17 ವರ್ಷ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ಸ್ವಗ್ರಾಮಕ್ಕೆ ಆಗಮಿಸಿದ ಯೋಧನಿಗೆ ಅದ್ದೂರಿ ಸ್ವಾಗತ. 17 ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಮಶೋದ್ದನ್ ಮುಲ್ಲಾ ಕುಡಚಿ ರೈಲು ನಿಲ್ದಾಣದಲ್ಲಿ ರೈಲಿನಿಂದ ಕೆಳಗೆ ಇಳಿದು ಭೂಸ್ಪರ್ಶ ಪಡುತ್ತಿದ್ದಂತೆಯೇ ಭೂತಾಯಿಗೆ ಹಣೆ ಹಕ್ಕಿ ನಮಸ್ಕರಿಸಿ ಗೌರವ ಸಮರ್ಪಣೆ ಮಾಡಿದ ವೀರಯೋಧ. ರೈಲು ನಿಲ್ದಾಣಕ್ಕೆ ಯೋಧನನ್ನ ಕರೆತರಲು ಹೋದ ಸಾರ್ವಜನಿಕರು ಶಮಶೋದ್ದನ್ ಮುಲ್ಲಾ ದಂಪತಿಗಳಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ ಪುಷ್ಪವೃಷ್ಟಿ ಮಾಡಿ ಸತ್ಕರಿಸಿದ್ರು. ನಂತರ ತೆರೆದ ವಾಹನದಲ್ಲಿ ಕುಡಚಿ ಪಟ್ಟಣದ ಪ್ರಸಿದ್ಧ ಮಾಸಾಯಿಬಾ ದರ್ಗಾಕ್ಕೆ ದಂಪತಿಗಳ ಸಮೇತ ತೆರಳಿ ಗಲೀಫ ಸಲ್ಲಿಸಿದ್ರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸ್ವಗ್ರಾಮ ಪರಮಾನಂದವಾಡಿಗೆ ತೆರೆದ ವಾಹನದಲ್ಲಿ ಆಗಮಿಸ್ತಾ ಇದ್ದಂತೆಯೇ ಜನ್ಮ ಕೊಟ್ಟ ತಾಯಿಗೆ ತನ್ನ ತಲೆ ಮೇಲಿದ್ದ ಸೈನ್ಯದ ಟೋಪಿಯನ್ನ ಹಾಕಿ ಗೌರವಿಸಿದ, ಹೆಗಲಿಗೆ ಹೆಗಲು ಕೊಟ್ಟ ಅಣ್ಣನಿಗೆ, ಹೆಣ್ಣು ಕೊಟ್ಟ ಮಾವನಿಗೆ ದಂಪತಿ ಸಮೇತ ಕಾಲಿಗೆ ನಮಸ್ಕರಿಸಿದ ಯೋಧ ಗ್ರಾಮದ ಆಶ್ರಮ ಮಂದಿರ ಮಸೀದಿಗಳಿಗೆ ತೆರಳಿ ದೇವರ ದರ್ಶನ ಪಡೆದು ನಿವೃತ್ತ ವೀರಯೋಧ ಶಮಶೋದ್ದನ್. 17 ವರ್ಷ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ್ದ ಶಮಶೋದ್ದನ್ ದಂಪತಿಗಳು ಮನೆಗೆ ಆಗಮಿಸ್ತಾ ಇದ್ದಂತೆಯೇ ಸಂಬಂಧಿಕರು ಆರತಿ ಬೆಳಗಿ ಬಾಯಿಗೆ ಸಿಹಿ ಸಕ್ಕರೆ ನೀರು ಹಾಕಿದ್ರೆ ಹೆತ್ತ ತಾಯಿ ಮಗನನ್ನ ಪ್ರೀತಿಯಿಂದ ತಬ್ಬಿಕೊಂಡು ಕೆನ್ನೆ ಮೇಲೆ ಕೈ ಸವರಿ ಪ್ರೀತಿಯಿಂದ ಮುದ್ದಾಡಿದ ದೃಶ್ಯ ನೋಡುಗರ ಕಣ್ಣಲ್ಲಿ ನೀರು ಬರಿಸುವಂತಿತ್ತು. ಗ್ರಾಮದಲ್ಲಿ ಶುಭಕ ವಾದ್ಯಗಳೊಂದಿಗೆ ಜೆಸಿಬಿ ಮೂಲಕ ಅಭಿಮಾನಿಗಳಿಂದ ಶಮಶೋದ್ದೀನ್ ಮುಲ್ಲಾ ದಂಪತಿಗಳ ಮೇಲೆ ಅದ್ದೂರಿಯಾಗಿ ಪುಷ್ಪವೃಷ್ಟಿ ಮಾಡಿ ಭಾರತ ಮಾತ್ಕಿ ಜೈ ಘೋಷ ಕೂಗಿದ್ರು. ಗ್ರಾಮದಲ್ಲಿ ತೆರೆದ ವಾಹನದಲ್ಲಿ ಹೊರಟ ನಿವೃತ್ತ ಯೋಧನಿಗೆ ಪುಷ್ಪವೃಷ್ಟಿ ಮಾಡಿ ಆರತಿ ಎತ್ತಿ ಸಿಹಿ ತಿನ್ನಿಸ್ತಾ ಇದ್ದಾರೆ ಮಹಿಳೆಯರು. ಗ್ರಾಮದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಸಭಾಭವನದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಶ್ರೀ ಮಠದ ಪೀಠಾಧಿಪತಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮತ್ತು ವೇದಿಕೆ ಮೇಲಿದ್ದ ಗಣ್ಯರು ಚಾಲನೆ ಕೊಟ್ಟಿದ್ದಾರೆ. 17 ವರ್ಷ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ ವೀರಯೋಧ ಶಮಶೋದ್ದನ್ ಮುಲ್ಲಾ ದಂಪತಿಗಳಿಗೆ ಶ್ರೀಗಳಿಂದ, ಸಂಬಂಧಿಕರಿಂದ, ಆಪ್ತ ಮಿತ್ರರಿಂದ, ಸಮಾಜದ ಹಿರಿಯರಿಂದ, ಸಂಘ ಸಂಸ್ಥೆಗಳಿಂದ ಸತ್ಕಾರ ಸಮಾರಂಭ ನಡೆಯಿತು.
ಮುಸ್ತಾಕ್ ಮಹಮೂದ್ ಮುಲ್ಲಾ ಇವರಿಂದ ಈಗಾಗಲೇ.
ಹೋಗಕ್ಕೆ ಸಿದ್ಧ ನಾನು. ಬರೀ ಇದು ವರದಿಯಿಂದ ರಿಟೈರ್ಮೆಂಟ್ ಆಗಿದ್ದೀನಿ, ಇದು ಡ್ರೆಸ್ದಿಂದ. ಆದರೆ ಮನಸ್ಸಿಂದ ಮತ್ತು ಬುದ್ಧಿಯಿಂದ ರಿಟೈರ್ಡ್ ಆಗಿಲ್ಲ ನಾನು. ಬರೀ ಇದೊಂದು ವರದಿಯಿಂದ, ಡ್ರೆಸ್ದಿಂದ ರಿಟೈರ್ಡ್ ಆಗಿದ್ದೀನಿ. ಆದರೆ ಯಾವಾಗಲೂ ಸದಾಕಾಲ ದೇಶ ಸೇವೆಕ್ಕಾಗಿ ನಾನು ಹಿಂದೆ ಸರಿಯಲ್ಲ. ಯಾವಾಗ ಬೇಕಾದರೂ ಯಾವುದೇ ಕೆಲಸಕ್ಕಾಗಿ ದೇಶಕ್ಕಾಗಿ ಮುಂದೆ ಬರೋಕ್ಕೆ ನಾನು ಸಿದ್ಧನಿದ್ದೀನಿ.
ಅವರಿಗೆ ಶತಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ಇದೇ ಥರ ಯಾರು ಮುಂದೆ ಯಾವುದೇ ಕೆಲಸಕ್ಕೂ ರಿಟೈರ್ಡ್ ಆದ್ರೂ ಅಥವಾ ಕೆಲಸಕ್ಕೆ ಹೋಗೋರಿಗೆ ಇದೊಂದು ಒಳ್ಳೆಯ ಪ್ರೇರಣೆ. ಇಂಥ ಫಂಕ್ಷನ್ಗಳು ಜಾಗೋ ಭಾರತ್ ತಂಡ, ಮಾಜಿ ಸೈನಿಕ ಸಂಘ, ಇದು ಪರಮಂದವಾಡಿ ಸೈನಿಕ ಸಂಘ ಮತ್ತು ಇದು ಗೋಲ್ಡನ್ ಫ್ರೆಂಡ್ಸ್ ಮತ್ತು ಊರವರು ಇದೆಲ್ಲ ನೋಡಿ ಈ ಯುವ ಜನತೆಗೆ ಒಂದು ಪ್ರೇರಣೆ ಇದೆ. ಇವರೆಲ್ಲ ಇದನ್ನು ನೋಡಿ ಇವರಲ್ಲಿ ಒಂದು ಹುಮ್ಮಸ್ಸು ಪ್ರೇರಣೆ ಬರಬೇಕು. ಇವರೆಲ್ಲ ದೇಶ ಸೇವೆ, ರಾಜ್ಯ ಸೇವೆ, ಯಾವುದೇ ಒಂದು ಕೆಲಸಕ್ಕಾಗಿ ಮುಂದೆ ಬರಬೇಕು ಇವರೆಲ್ಲ. ನಾನು ಮೊಟ್ಟ ಮೊದಲು ಟ್ರೈನಿಂಗ್ ಬೆಲ್ಗಾಮ್ದಲ್ಲಿ ಮಾಡಿದೆ. ಅದರ ನಂತರ 2009ರಿಂದ 2011ರವರೆಗೆ ಮಣಿಪುರ, ಆ ನಂತರ 11ರಿಂದ 14ರವರೆಗೆ ಉತ್ತರ ಪ್ರದೇಶ್ ಕಾನ್ಪುರ, ಅದರ ನಂತರ 14ರಿಂದ 17 ವರ್ಷ, 17, 14, 2014ರಿಂದ 17, 2017ರವರೆಗೆ ಜಮ್ಮು ಕಾಶ್ಮೀರ, ಆ ನಂತರ ಮತ್ತೆ ಪಂಜಾಬು ಪಠಾಣ್ಕೋಟು 2019ರವರೆಗೆ ಮಾಡಿದೆ. ಆ ನಂತರ ಮತ್ತೆ 2019ರಿಂದ 2021ರವರೆಗೆ ಅರುಣಾಚಲ್ ಪ್ರದೇಶವು, 2021ರಿಂದ 2022ರವರೆಗೆ ಮಧ್ಯಪ್ರದೇಶ ಮಾಡಿದ್ದೇನೆ. ಆ ನಂತರ ಮತ್ತೆ ಬೆಲ್ಗಾಮ್ದಲ್ಲಿ ಬಂದು ರಿಟೈರ್ಮೆಂಟ್ ಆಗಿ ಇವತ್ತು ಇಲ್ಲಿಗೆ ಊರಿಗೆ ಬಂದಿದ್ದೀನಿ.
ಅಲ್ಲಿ ಫ್ರೆಂಡ್ ಸರ್ಕಲ್ ಅವ್ರು ಬಿಟ್ಟು ಬರೋಕೆ ಸ್ವಲ್ಪ ದುಃಖ.
ಆ ನೆನಪುಗಳು ಅದೆಲ್ಲ ಫ್ರೆಂಡ್ಸು ಬಿಟ್ಟು ಬರಬೇಕಾದ್ರೆ ದುಃಖನೂ ಆಯಿತು, ಒಂದು ಲೆಕ್ಕ ಒಂದು ಕಡೆಯಿಂದ ಖುಷಿನೂ ಆಯಿತು. ಯಾವ ಥರ ಹೋಗಿದ್ದೀವಿ ಅದೇ ಥರ ಬಂದಿದ್ದೀವಿ, ಅದೊಂದು ಖುಷಿ ಇದೆ. ಮತ್ತೊಂದು ಬಿಟ್ಟು ಬರ್ತಿದ್ವಿ ಗೆಳೆತನ, ಅದೊಂದು ಈ ಥರ ಯಾರು ದುಡ್ಡು ಕೊಟ್ಟು ಹೋಗ್ತೀನಿ ಅಂದ್ರೂ ತಿರ್ಗೋಕ್ಕಾಗಲ್ಲ. ಗುಡ್ಡ ಬೆಟ್ಟ, ವಿವಿಧತೆ, ವಿವಿಧ ನೀರು, ಬೆಟ್ಟ ಗುಡ್ಡಗಳು, ವಿವಿಧ ಜನತೆ, ಎಂಥ ಎಂಥ ಇದು ಅದ್ಭುತ. ಇದು ಯಾರು ದುಡ್ಡು ಕೊಟ್ಟು ಹೋಗ್ತೀನಿ ಅಂದ್ರೂ ಆಗೋಲ್ಲ. ಇದೊಂದು ಮರೆಯೋಕ್ಕಾಗದಂಥ ಕ್ಷಣ ಇದೆ ಇದು.